ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಚಾರು ತನ್ನ ದೃಢ ನಿರ್ಧಾರ ಮೀರ್ಲಿಲ್ಲ. ಲಕ್ಕಿ ಹಳ್ಳಿಗೆ ಹೋಗುವುದನ್ನ ತಡೆಯಲು ಹೊಸ ತಂತ್ರ ಪ್ರಯೋಗ ಮಾಡಿ ವಿಫಲನಾದ. ಅಮ್ಮು ಚಾರು ಮನಸ್ಸಲ್ಲಿ ಲಕ್ಕಿ ಮೇಲಿರುವ ಪ್ರೀತಿನ ಅರ್ಥ ಮಾಡ್ಕೋ ಎಂದು ಸುಬ್ರಹ್ಮಣ್ಯ ನಂಬರ್ ಎಂದು ತಿಳಿಯದೆ ತಪ್ಪಾಗಿ ಸೇವ್ ಮಾಡ್ಕೊಂಡಿದ್ದ ರಾಂಗ್ ನಂಬರ್ ಕೊಟ್ಟು ಹೋದ್ಲು. ಇವರು ಹಳ್ಳಿಗೆ ಹೋಗೋದನ್ನ ತಪ್ಪಿಸಲಾಗದೆ ತಾನೂ ಹಳ್ಳಿಗೆ ಹೋಗಲಾಗದೆ ಒದ್ದಾಟ ನಡೆಸಿದ ಸಂತು. ಮುಂದೆ ಮಾರನೇ ಸಂಜೆಯೇ ಹಳ್ಳಿಗೆ ಹೊರಡ್ಬೇಕಿತ್ತು. ಚಾರು ದಿನನಿತ್ಯದ ಕೆಲಸ ಮುಗಿಸಿ ಇನ್ನು ಒಂದು ವಾರ ತಾನಿರದ ಸಮಯದಲ್ಲಿ ಯಾರ್ಯಾರು ಯಾವ ಕೆಲಸ ನಿಭಾಯಿಸಬೇಕು ಎಂದು ಮನೆ ಕೆಲಸದವರಿಗೆ ಸಲಹೆ ಕೊಟ್ಲು. ಹಾಗೆ ಶೈಲಜಾ ಬಳಿ ಬಂದು ಅವರ ಆರೋಗ್ಯ ನೋಡ್ಕೊಳ್ಳಲು ಹೇಳುತ್ತಾ ಮಂಚದ ಮೇಲೆ ಅವರ ಪಕ್ಕ ಕೂರಲು, ನೀನ್ ಬಂದಾಗಿನಿಂದ ದಚ್ಚು ಮೊಗದಲ್ಲಿ ನಗು ನೋಡ್ತಿದ್ದೀನಿ. ಈ ಹಿಂದೆ ಎಲ್ರನ್ನ ನೋಡಿ ನೋಡಿ ಕಿರ್ಚಾಡಿ ಕುಡ್ದು ಕುಡ್ದು ಮಲಗ್ತಿದ್ದ. ಯಾರಾನ ಏನಾದ್ರೂ ಕೇಳಿದ ಕಿವಿಗೆ ಬಿದ್ರೆ ಸಿಕ್ಕಿದ್ದು ಬಿಸಾಕಿ ರಂಪಾಟ ಮಾಡ್ತಿದ್ದ. ಆದ್ರೆ ಈಗ ಅಪರೂಪಕ್ಕೆ ಕುಡಿತಾನೆ, ನಮ್ ಜೊತೆ ಬಂದು ನಿನ್ಗಾಗಿ ಊಟ ಮಾಡ್ತಾನೆ. ಇದೆಲ್ಲದರ ಜೊತೆಗೆ ಅಜ್ಜನೂರ್ಗೆ ಹೊರಡಲು ಒಪ್ಪಿಗೆ ಕೊಟ್ಟಿದ್ದಾನೆ ಎನ್ನುತ್ತಾ ಸಂತಸ ಪಡುತ್ತಾ ಅವಳ ತಲೆ ಸವರಿ, ಇದೆಲ್ಲ ನಿನ್ನಿಂದ ಸಾಧ್ಯವಾಯ್ತು ಮಗಳೇ, ಎಲ್ಲವೂ ನಿನ್ನಿಂದ ಎಂದಾಗ, ಬದುಕಲ್ಲಿ ಯಾವುದಾದ್ರೂ ಜಾಗ ಜನರನ್ನ ಭೇಟಿ ಮಾಡ್ತೀವಿ ಅಂದ್ರೆ ಅದಕ್ಕೆ ಏನಾದ್ರೂ ಬಲವಾದ ಕಾರಣ ಇರುತ್ತೆ ಅಮ್ಮ. ಈ ಭೇಟಿ ಮತ್ತು ಸಂಬಂಧಕ್ಕೆ ಕಾರಣ ಇದೆ ಅನ್ಸುತ್ತೆ, ಇದೆಲ್ಲ ದೈವ ಇಚ್ಛೆ ಎನ್ನುತ್ತಾ ನಕ್ಕಳು ಚಾರು. ಇರ್ಬೋದು ಮಗಳೇ, ಅಲ್ಲಿ ದಚ್ಚು ತಾತ ಸಿಕ್ಕಾಪಟ್ಟೆ ಕೋಪಿಷ್ಟ್ರು, ಒಂದು ಎದುರುತ್ತರ ಸಹಿಸಲ್ಲ, ಥೇಟ್ ದಚ್ಚು ಥರಾನೇ ಎಂದವರು, ಅಲ್ಲ ಮಗಳೇ ಲಕ್ಕಿ ಥರ ಎಂದಾಗ, ಅಮ್ಮ ಲಕ್ಕಿ ಅನ್ನೋದು ಬಿಟ್ಟು ದಚ್ಚು ಅನ್ನೋದು ಯಾಕೆ ನೀವು? ಲಕ್ಕಿ ಮತ್ತೊಂದು ಹೆಸರು ಏನು? ದರ್ಶನ್ ವರ್ಮ, ನನ್ನ ಮುದ್ದು ಮಗನ ಹೆಸರು. ಅವನು ತೀರ ಒಳ್ಳೆಯವನು. ಒಂದೊಮ್ಮೆ ಇದೇ ಥರ ಊರಿನ ಜಾತ್ರೆಗೆ ಹೋದಾಗ ದನಗಳನ್ನ ಬೆಂಕಿ ಹಾರಿಸಿದ್ದು ನೋಡಿ ಹೆದರಿ ಅವುಗಳ ಕಾಲ್ಗೆ ಬನ್ ಹೀಲ್ ಹಚ್ಚಿದ್ದ. ಅಷ್ಟು ಮುಗ್ಧನಮ್ಮ ನನ್ನ ದಚ್ಚು. ಗುರಿ ಹಿರಿಯರ ಮುಂದೆ ತಲೆಬಾಗಿ ನಿಲ್ತಿದ್ದ ಹುಡುಗ. ಅಪ್ಪನ ಕೋಪಕ್ಕೆ ನನ್ನ ಸೆರ್ಗಲ್ಲಿ ಔತ್ಕೊಳ್ತಿದ್ದ ಬಯಸ್ತ. ಅವನ ಬದುಕಲ್ಲಿ ಎಲ್ಲ ಸರಿಯಾಗೇ ಇತ್ತು. ಆ ರಜೆ, ಆ ದಿನ ಎಂದು ಜೋರಾಗಿ ಅಳೋಕೆ ಶುರು ಮಾಡಿದಾಗ, ಅಮ್ಮ ಸಮಾಧಾನ ಮಾಡ್ಕೊಳ್ಳಿ, ನಿಮಗೆ ಹೇಳೋಕೆ ಕಷ್ಟ ಆಗ್ತಿದೆ, ಬೇಡ ಬಿಡಿ, ಮುಂದೆ ಯಾವಾಗಾದ್ರೂ ಹೇಳಿರಂತೆ, ಸದ್ಯಕ್ಕೆ ದಚ್ಚು ಒಬ್ಬ ಮುಗ್ಧ ಅನ್ನೋದು ಗೊತ್ತಾಯ್ತು ಎಂದಳು ಚಾರು. ತೀರಾ ಮುಗ್ಧ, ಒಳ್ಳೆಯವರನ್ನು ಕೆಟ್ಟವರನ್ನಾಗಿ ಮಾಡಿದ್ಲು ಆ ದಿಲ್ರುಬ. ಅವಳ ಮೇಲೆ ನನಗೆ ಕೋಪ, ಅಸಹ್ಯ, ಬೇಸರ, ನೋವು ಎಂದಾಗ ಚಾರು ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡ್ತು.
ದಿಲ್ರುಬಾ ಲಕ್ಕಿನ ಈ ರೀತಿ ಬದಲು ಮಾಡಿದ್ಲು ಅಂದ್ರೆ ಲಕ್ಕಿ ಬದುಕಲ್ಲಿ ಏನೋ ದೊಡ್ಡ ಘಟನೆ ನಡೆದಿದೆ. ನಾನು ಮಾಡಿರೋ ತಪ್ಪಿಂದ ನನ್ನ ಫ್ಲ್ಯಾಶ್ ಬ್ಯಾಕ್ ಹುಡುಗ ಕೂಡ ಇದೇ ಥರ ಬದಲಾಗಿರ್ಬೋದಾ ಒಂದೊಮ್ಮೆ ಅನ್ಸಿತ್ತು ಅವಳಿಗೆ. ಆದ್ರೆ ಲಕ್ಕಿ ಲವ್ ಮಾಡ್ತಿದ್ದ, ಈಗಲೂ ಮಾಡ್ತಾನೆ. ತನ್ನನ್ನ ಬದಲು ಮಾಡಿದ ಹುಡುಗಿ ಮೇಲೆ ಲಕ್ಕಿಗೆ ಇನ್ನೂ ಪ್ರೀತಿ ಇದೆಯಾ? ಅಥವಾ ಅವಳನ್ನ ಮೀಟ್ ಮಾಡಿ ತನ್ನ ಸೇಡ್ ತೀರಿಸ್ಕೊಳ್ಳಲು ಕಾಯ್ತಾ ಇದ್ದಾನ? ಅವಳಿಂದ ಅವಮಾನ ಆದ್ರೂ ಲವ್ ಇರೋಕೆ ಸಾಧ್ಯನಾ ಎಂದುಕೊಳ್ಳುತ್ತಾ ನಿಲ್ಲಲು, ಆರಾಮಾಗಿ ಹೋಗಿ ಬಾ ಮಗಳೇ ಎಂದರು ಶೈಲಜಾ ನಗುತ್ತಾ. ಆಯ್ತಮ್ಮ, ನೀವು ಹುಷಾರು ಎಂದು ಹೊರ ನಡೆದಳು. ಆದ್ರೆ ಮನ್ಸಲ್ಲಿ ಆ ಪ್ರಶ್ನೆ ಹಾಗೆ ಇತ್ತು. ಸದ್ಯಕ್ಕೆ ದಚ್ಚು ಒಬ್ಬ ಮುಗ್ಧ ಅನ್ನೋದು ಪಕ್ಕ. ಲಕ್ಕಿ ಯಾಕೆ ಬದಲಾದ ಇನ್ಮುಂದೆ ಗೊತ್ತಾಗುತ್ತೆ. ಕಬೋರ್ಡ್ನಲ್ಲಿ ತನ್ನ ಕೆಲ ಫೈಲ್ಸ್, ಡಾಕ್ಯುಮೆಂಟ್ಸ್ ಎಲ್ಲವನ್ನೂ ತೆರೆದಿಟ್ಕೊಂಡು ಸ್ಕ್ಯಾನ್ ಮಾಡಿ ಎತ್ತಿಡುತ್ತಿದ್ದ ಬೀಬಿ ಕಣ್ಣಿಗೆ ಅವನ ದಿಲ್ರುಬಾ ಹಾಕುತ್ತಿದ್ದ ಗೆಜ್ಜೆ ಕಾಣಲು ಅದನ್ನೇ ನೋಡುತ್ತಾ ನಗುವ ಬೀಬಿ, ಏನು ನಿನ್ ಬಿಟ್ಟು ಹೋಗ್ತೀನಿ ಅಂತನಾ? ನೋವೇ ದಿಲ್ರುಬಾ, ನೀನಿಲ್ದೆ ಇನ್ನೇನಿದೆ? ನಿನಗಾಗೆ ನನ್ನ ಜನನ, ನಿನಗಾಗೆ ಮರಣ. ಕಮ್ ಎಂದು ಕೈಗೆ ತೆಗೆದುಕೊಂಡು ತನ್ನ ಲಗೇಜ್ ಕಡೆಗೆ ಹೋದವನ ಮನಸ್ಸಿಗೆ, ಏನು ಇತ್ತೀಚೆಗೆ ನನ್ನನ್ನು ಮರ್ತ್ಬಿಟ್ಟ ಹಾಗಿದೆ, ಹೆಂಡತಿ ಪ್ಯಾಕ್ ಖಾಲಿಯಾಗಿಲ್ಲ ಅಂತನಾ? ಅವಳು ಜಸ್ಟ್ ನೈಂಟಿ ಡೇಸ್ ವ್ಯಾಲಿಡಿಟಿ ಅನ್ನೋದು ನೆನಪಿರ್ಲಿ, ನಾನು ಲೈಫ್ ಟೈಮ್ ವ್ಯಾಲಿಡ್, ಗೊತ್ತಾಯ್ತಾ ಎಂದು ಗೊಣಗುವ ದಿಲ್ರುಬಾ ಮೌನದ ಮಾತರಿತ ಹುಡುಗ, ದಿಲ್ರುಬಾ ಸಿಟ್ಯಾಕೆ? ಈ ಬದುಕು ಭಾವನೆ ನಿನಗಾಗಿ. ನಾನು ಈ ಪ್ರಪಂಚದಲ್ಲಿ ನಿನ್ನನ್ನು ಪ್ರೀತಿ ಮಾಡುವಷ್ಟು ಯಾರನ್ನೂ ಮಾಡಲ್ಲ, ಮಾಡಿಲ್ಲ, ಮಾಡೋದೂ ಇಲ್ಲ. ಯಾಕೆ ಹೇಳು? ನನ್ನ ಫಸ್ಟ್ ಲವ್ ನೀನು, ಲಾಸ್ಟ್ ಕೂಡ ನೀನೆ ಎನ್ನುತ್ತಾ ಗೆಜ್ಜೆಗೆ ಮುತ್ತಿಟ್ಟು, ಲಕ್ಕಿ ನಿನ್ಗಾಗಿ ಕಾಯ್ತಿದ್ದಾನೆ, ನಂಗೊತ್ತು ನೀನ್ ಕೂಡ ನನಗಾಗಿ ಕಾಯ್ತಿದ್ಯಾ, ಲಕ್ಕಿ ನಿನ್ನ ತುಂಬಾ ಪ್ರೀತಿ ಮಾಡ್ತಾನೆ ಎಂದವ ಆ ಗೆಜ್ಜೆನ ನೋಡಿ ಅಪ್ಪಿ, ಆದ್ರೆ ಅದಕ್ಕಿಂತ ಎಂದು ವಿಚಿತ್ರ ನೋಟ ಬೀರಿ ಕೈಯಿಂದ ಆ ಕೈಗೆ ಎತ್ತಾಡಿಸಿ, ಏ ದಿಲ್ರುಬಾ, ನಿನಗೆ ವಿಷಯ ಗೊತ್ತಾ? ಈ ಪ್ರಪಂಚದಲ್ಲಿ ನಾನು ನೋಡಿದ ಅತಿ ಒಳ್ಳೆ ಹುಡುಗಿ ಅಂದ್ರೆ ಚಾರುಣ್ಯ. ಯಾಕೆ ಗೊತ್ತಾ? ಅವಳಿಗೆ ಯಾರ ಮನಸ್ಸು ನೋಯಿಸಿ ಅಭ್ಯಾಸ ಇಲ್ಲ, ಬೇರೆಯವ್ರ ಖುಷಿಗೆ ಮೇಣದಂತೆ ಕರಗ್ತಾಳೆ. ದಿಯಾಗಾಗಿ ನನ್ನ ಮದ್ವೆ ಆದ್ಲು, ಶೈಲಜಾ ಅವ್ರಿಗಾಗಿ ಹಳ್ಳಿಗೆ ಬರ್ತಾಳಂತೆ. ಬರೀ ಬೇರೆಯವ್ರಿಗಾಗಿ ಬದುಕು ಅವಳಿಗೆ ಜಾಸ್ತಿ ನೋವು ಮಾಡೋಕೆ ಇಷ್ಟ ಇಲ್ಲ. ಕೋಪ ಬಂತಾ? ಅವಳು ಜಸ್ಟ್ ಕೆನ್ನೆಗೆ ಬಾರಿಸಿದ್ದು, ಅದಕ್ಕೆ ಡಿಸ್ಕೌಂಟ್ ಕೊಟ್ಟು ರೊಮ್ಯಾಂಟಿಕ್ ಟಾರ್ಚರ್ ಕೊಡ್ತೀನಿ. ಬಟ್ ನಿನಗೆ ಬಡ್ಡಿ ಸಮೇತ ಕೊಡ್ತೀನಿ ಪ್ರೀತಿನ, ಚಕ್ರ ಬಡ್ಡಿ ಸಮೇತ ಕೊಡ್ತೀನಿ ಎಂದು ಮಾತು ನಿಲ್ಲಿಸಿದ. ಬಟ್ ನೀನು ನೀನು ಕೆನ್ನೆಗಲ್ಲ ಹೃದಯಕ್ಕೆ ಬಾರಿಸಿದ್ದು, ಕೆನ್ನೆಗಾದ ಏಟು ಮರೆಯುತ್ತೆ, ಹೃದಯಕ್ಕಾದ ಏಟು ಹೃದಯ ಬಡಿದಾಗಲೆಲ್ಲ ನೆನಪಿಸುತ್ತೆ. ಅದಕ್ಕೆ ನಿಂಗೆ ಬಡ್ಡಿ ಸಮೇತ ನನ್ನ ಲವ್. ಬೇಗ ಸಿಗು. ಲಕ್ಕಿಗೆ ಇನ್ನೂ ಹೆಚ್ಚು ದಿನ ಕಿಸ್ನ ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ. ಚಾರು ಹೇಗಿದ್ದಾಳೆ ನೋಡಿದ್ಯಾ? ಬ್ಯೂಟಿ. ಅವಳಿದ್ರೂ ನಾನು ಬ್ರಹ್ಮಚಾರಿಯಾಗೇ ಇದ್ದೀನಿ ಅಂದ್ರೆ ಥಿಂಕ್, ನಿನ್ ಮೇಲೆ ಯಾವ ಪಾರ್ಟಿ ಲವ್ ಇರಲ್ಲ. ಸೊ ಬೇಗ ಬಾ. ನೀನು ನನ್ನ ದಿಲ್ಕಿ ರಾಣಿ ಅಂತ ಗೊತ್ತಾದ್ರೆ ಲಕ್ಕಿ ಫಸ್ಟ್ ಮಾಡೋ ಕೆಲಸ ಏನು ಹೇಳು ಎಂದು ಕಣ್ಣು ಹೊಡೆದು ಫಸ್ಟ್ ಕಿಸ್ ನಾನೇ ಪರ್ಸ್ನಲಿ ಡೆಲಿವರಿ ಮಾಡ್ತೀನಿ ನನ್ನ ಪ್ಯೂರ್ ಕಿಸ್ನ. ಚಾರು ನನ್ನ ಕೆನ್ನೆಗೆ ಹೊಡೆದು ನೈಂಟಿ ಡೇಸ್ ಹೆಂಡತಿ ರೋಲ್ ಪ್ಲೇ ಮಾಡ್ತಾ ಗಂಡನ ಸೇವೆ ಮಾಡ್ತಾ ಇದ್ದಾಳೆ. ನೀನ್ ನನ್ನ ಹಾರ್ಟ್ ಬೀಟ್ ಟೆಸ್ಟ್ ಮಾಡಿ ಲೈಫ್ ಪೂರ್ತಿ ಹೆಂಡತಿ ರೋಲ್ ಪ್ಲೇ ಮಾಡೋಕೆ ಬೇಗ ಸಿಗು. I love you Dilruba so much ಎನ್ನುತ್ತಾ ಗೆಜ್ಜೆ ಎತ್ತಿಟ್ಟ. ಈ ಲಕ್ಕಿ ಮನಸ್ಸಿನ ಮಾತು ಅವನ ಮನಸ್ಸಿಗಷ್ಟೇ ಗೊತ್ತು. ನಾನು ಈಗಾಗ್ಲೇ ಹೇಳಿದ್ದೀನಿ, ಹಳ್ಳಿಯ ಪಯಣ ಲಕ್ಕಿಗೆ ಒಬ್ರನ್ನ ಹತ್ರ ಮಾಡುತ್ತೆ, ಮತ್ತೊಬ್ರನ್ನ ದೂರ. ಲಕ್ಕಿ ಯಾರನ್ ಪ್ರೀತಿ ಮಾಡ್ತಾನೋ ಅವರನ್ನ ದ್ವೇಷ ಮಾಡ್ತಾನೆ, ಯಾರನ್ ದ್ವೇಷ ಮಾಡ್ತಾನೋ ಅವರನ್ನ ಪ್ರೀತಿ ಮಾಡುವ. ಹೋಗುವಾಗ ಜೋಡಿಯಾಗಿ ಬರುವಾಗ ಹೇಗಿರ್ತಾರೋ ನೋಡೋಣ. ಹಾಗೆ ಅವನು ಲಗೇಜ್ ಪ್ಯಾಕ್ ಮಾಡಿ ಇನ್ನೇನು ರೆಸ್ಟ್ ಮಾಡಬೇಕು. ಅವನ ವೈಫಿ ರೂಮ್ ಸೇರಿದ್ಲು. ಅವಳ ಗಮನಕ್ಕೆ ತುಸು ನಕ್ಕಿ, ಪ್ಯಾಕಿಂಗ್ ಮುಗೀತು ವೈಫಿ, ಈಗೇನಾದ್ರೂ ತಮ್ಮ ಡಿಸಿಷನ್ ಚೇಂಜ್ ಆಗಿದ್ಯಾ ಕೇಳುತ್ತಾ ನಿಲ್ಲಲು, ನಂದು ನೇರ ನುಡಿ, ನಿನ್ನಂತೆ ಉಲ್ಟಾ ಪಲ್ಟಾ ಹೇಳಲ್ಲ ಎಂದು ಬಟ್ಟೆ ಬದಲಿಸಿ ಬಂದು ದಿಂಬು ಎತ್ತುಕೊಳ್ಳುವಾಗ ಮಂಚ ದೊಡ್ಡದಾಗಿದೆ, ಎಲ್ಲೋ ಮಲಗಿದ್ರೆ ಏನಾಗುತ್ತೋ, ನನಗೂ ಕಂಪ್ನಿ ಸಿಗುತ್ತೆ ಕೇಳುತ್ತಾ ಅವಳನ್ನೇ ನೋಡಲು ಲೈಟ್ ಆಫ್ ಮಾಡಿ ಮಲಗು ಅಸುರ ಎಂದು ಬೆಡ್ ಮೇಲಿದ್ದ ಒಂದು ಹೊದಿಕೆ ತೆಗೆದುಕೊಳ್ಳಲು ಕೈ ಹಾಕಿದ್ಲು. ಅದನ್ನ ತಾಯಿಗೆ ಹಿಡಿದು ನಕ್ಕನು ಬೀಬಿ. ಕೊಡು ಅಸುರ, ಬಿಡು ಇದನ್ನ, ನಿದ್ದೆ ಬರ್ತಿದೆ ಎಂದಾಗ ತಗೋ ವೈಫಿ ಎನ್ನುತ್ತಾ ಇನ್ನಷ್ಟು ಮತ್ತಷ್ಟು ಅವನತ್ತ ಎಳೆದುಕೊಳ್ಳುತ್ತಾ ಅವಳನ್ನ ತನ್ನ ಬಳಿ ಕರೆಸಿಕೊಂಡು, ಬೀಬಿ ಆಗಿದ್ರೆ ಕೊಡ್ತಿದ್ದೆ, ಬಟ್ ಈಗ ಆಕ್ಟಿವೇಟ್ ಆಗಿರೋದು ನಾಟಿ BB ಮೋಡ್, ಸೊ ಬೇರ್ಮಿ ವೈಫಿ ಎನ್ನುತ್ತಾ ಅವಳನ್ನ ಕಾಡಲು ಮನದಲ್ಲಿ ಥಳ್ಳನ ಹುಡುಗಿಗೆ ಮುಖದಲ್ಲಿ ಕೋಪ ತೋರುವ ಯತ್ನ. ಸುಮ್ನೆ ಬಿಡು, ಯಾವ ರೋಗ ಇದು ನಿಂಗೆ, ನಾಟಿ BB ಮೋಡ್ ಅಂತೆ, ಈ ತರ ಕಿರಾತಕನ ಐಡಿಯಾ ನಿನ್ನಂತ ಅಸುರರಿಗೆ ಮಾತ್ರ ಬರುತ್ತೆ ಎಂದು ದೂರ ತಳ್ಳಲು, ಏನ್ ಮಾಡೋದು, ಅಸುರರ ಹೆಂಡತಿಯರು ಅಪ್ಸರೆಗಳೇ ಆಗಿರ್ತಾರೆ ಎಂದು ಅವಳನ್ನ ಹೊತ್ತ. ಏನ್ ಮಾಡ್ತೀಯ ಅಸುರ, ಬಾಯ್ ತಪ್ಪಿ ಏನ್ ಮಾಡ್ತಿದ್ಯಾ ಅಸುರ ಎನ್ನುವ ಬದಲು ಏನ್ ಮಾಡ್ತೀಯ ಎಂದವಳ ನೋಡಿ, ಇನ್ನೂ ಯೋಚನೆ ಮಾಡಿಲ್ಲ, ಏನ್ ಮಾಡ್ಲಿ ಅಷ್ಟೇ ನಾಟಿಯಾಗಿ ಕೇಳಿದ ಮಂಚದ ಮೇಲೆ ಮಲಗಿಸಿ. ಹಾಗೆ ಅವಳ ಮೊಗದ ಬಳಿ ಬಾಗಿ, ನೀನ್ ನನ್ನ ಈ ವರ್ಷಗೆ ಶಿವರಾಗೋದು ಪಕ್ಕಾ ವೈಫಿ, ಸುಮ್ನೆ ಒಪ್ಕೋ ಬೇಡ ಹಳ್ಳಿ ಎಂದಾಗ ಏನಾದ್ರೂ ಚಾಲೆಂಜ್ ಗೆಲ್ಲೋದು ಪಕ್ಕ, ಹಳ್ಳಿಗೆ ನಾಳೆ ಸಂಜೆ ಹೊರಡೋದು ಪಕ್ಕ ಎಂದಳು. ಹಾಗೆ ಅವಳ ಮೇಲಿಂದ ಹಾರಿ ಪಕ್ಕಕ್ಕೆ ಮಲಗಿ, ಏನ್ ಪ್ರಬಲ, ನೀನ್ ದಂಬಿ ಮಾತುಗಳನ್ನ ನಿಲ್ಸಲ್ವಾ? ಆಯ್ತ್ ಬಿಡು, ನೋಡೋಣ ಎನ್ನುತ್ತಾ ಅವಳ ಕಡೆಗೆ ತಿರುಗಿ ಲೈಟ್ ಆಫ್ ಮಾಡಲು ಈ ತುದಿಯಿಂದ ಆ ತುದಿಗೆ ಕೈ ಹಾರಿಸುತ್ತಾ ಅವಳ ಮೇಲೆ ವಾಲಲು ಏನೋ ಚುಚ್ಚಿದ ಹಾಗಾಯ್ತು. ಔಚ್ ಎಂದವ ವೈಫಿ ಏನದು ಎಂದು ದೂರ ಸರಿದ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು, ನೀನ್ ಹತ್ರ ಬಂದ್ರೆ ಈ ಪಿನ್ನಿಂದ ದೂರ ಕಳಿಸ್ತೀನಿ ಎಂದು ಸೇಫ್ಟಿ ಪಿನ್ ತೋರಿಸಿ ತಾನೇ ಲೈಟ್ ಆಫ್ ಮಾಡಿ ನಕ್ಕಳು. ವೈಫಿ, ನೀನ್ ಸಾಮಾನ್ಯ ಅಲ್ಲ, ಸೋ ಸ್ಮಾರ್ಟ್, ಬಟ್ ಪಿನ್ ಯಾವಾಗ್ಲೂ ನಿನ್ನ ಕಾಪಾಡಲ್ಲ. ಥಿಂಕ್, ಹಳ್ಳಿ ಕ್ಯಾನ್ಸಲ್ ಮಾಡಿ ದಿಲ್ಲಿಗೆ ಶಾರ್ಟ್ ಹನಿಮೂನ್ ಮುಗಿಸಿ ಬರೋಣ ಎಂದು ಮತ್ತೆ ತರಲೆ ಮಾತಾಡಲು, ಆಯ್ತು ಅಸುರ, ಮೊದಲು ಹಳ್ಳಿ, ಆಮೇಲೆ ನಿನ್ನ ದಿಲ್ಕಿ ರಾಣಿ ಸಿಕ್ಕಾಗ ಹನಿಮೂನ್ ಎಂದು ಮತ್ತದೇ ನಗು ಮುಂದುವರಿಸಿ ಕಣ್ಣು ಮುಚ್ಚಲು, ಓ ನೀನೀಗ ಫಿಕ್ಸ್ ಆಗಿದ್ಯಾ, ಇರ್ಲಿ ಇರ್ಲಿ, ನಿದ್ದೆ ಮಾಡ್ತಾ ಥಿಂಕ್ ಮಾಡ್ತೀನಿ ಎಂದು ಗೊಣಗುತ್ತಾ ಮಲಗಿದ. ಸೇಫ್ಟಿ ಪಿನ್ನ ಈ ರೀತಿನೂ ಬಳಸಬಹುದು ಅಂತ ಚಾರು ನೋಡಿ ಕಲ್ತ್ರಲ್ಲ. ಸಾರಿ ಆಕಾಶ್, ಲೇಟ್ ಆಯ್ತು, ಅಪ್ಪ ತಿಂಡಿ ತಿಂದು ಮಾತ್ರೆ ತಗೊಳ್ಳೋದು ಮರೀತಾರೆ ಅಂತ ನಾನೇ ಕೊಟ್ಟು ಬಂದೆ ಎನ್ನುತ್ತಾ ಕಾಲೇಜ್ ಬ್ಯಾಗ್ ತಗ್ಲಾಕೊಂಡು ಬಂದ್ಲು ದಿಯಾ ಕಾರ್ ಬಳಿ. ಏನ್ ತುಂಬಾ ಪ್ರೀತಿ ಇದೆ ನಿಂಗೆ, ಅತ್ತೆ ಕಾರ್ ಎಂದು ಸಿಡುಕಿದ. ಕಾರ್ನಲ್ಲಿ ದಿನ ಕರ್ಕೊಂಡು ಹೋಗಿ ಬರೋದು ಅವನಿಗಿಷ್ಟವಿಲ್ಲದ ಕೆಲಸ ಅಲ್ವಾ, ಅದಕ್ಕೆ ಒಳಗಡೆ ಬಂದು ಕುಳಿತವಳು ಸೀಟ್ ಬೆಲ್ಟ್ ನೋಡಿ ನಕ್ಕಳು. ಯಾಕೋ ಈ ನಗು ಅಳುಕಲ್ಲಿ ಕೇಳಿದ. ಅದೇ ನೀನ್ ಹಾಕಿದ್ ನೆನ್ಪಾಯ್ತು ಎಂದವಳ ನೋಡಿ, ಅದೇ ನೆನ್ಪಲ್ಲೇ ಬದುಕ್ಬೇಕು ನೀನು ಎಂದು ಕೊಂಕು ನುಡಿದು ಕಾಲೇಜಿಗೆ ಕರ್ಕೊಂಡ್ ಬಂದ. ಅವರಿಬ್ರು ಗಾಡಿ ಇಳಿದು ಕಾಲೇಜ್ ಕಡೆ ಬರುವಾಗ ಎಲ್ರೂ ಅವಳನ್ನೇ ನೋಡಿ ಏನೋ ಗೊಣಗ್ತಿದ್ರು. ಅಕ್ಕಿ ಯಾಕೋ ಎಲ್ರು ನಮ್ಮನ್ನೇ ನೋಡ್ತಾ ಏನೋ ಹೇಳ್ತಿದ್ದಾರೆ ಎಂದವಳ ನೋಡಿ, ಹ್ಮ್ ನೀನು ನಾನು ಮತ್ತೆ ಪ್ಯಾಚಪ್ ಆದ್ವಿ ಅಂತ ಇರ್ಬೇಕು, ನಿನ್ನಿಂದ ಇನ್ನ ಅದೆಷ್ಟು ಮಾನ ಮರ್ಯಾದೆ ಹೋಗುತ್ತೋ ನಂಗೆ ಎನ್ಕೊಂಡೆ ಬಂದು, ನೋಡು ಎಲ್ಲಾದ್ರೂ ತೊಲಗೋದಿದ್ರೆ ಬೊಗ್ಳಿ ತೊಲಗು, ಇಲ್ಲ ಅಂದ್ರೆ ನಿನ್ನ ಬಿಲ್ಡಪ್ ಭಾವ ನನ್ನ ಕೇಳ್ತಾನೆ ಎಂದಾಗ ಕೊಂಚ ನಕ್ಕಳು. ಏನಾಗೂ ಜಾಸ್ತಿ ದಿನ ಉಳಿಯಲ್ಲ ಕಣೆ ಎಂದ್ಕೊಂಡೆ ಕ್ಯಾಂಟೀನ್ ಕಡೆ ಸಾಗಿದ. ಹುಡ್ಗ ಸ್ವಲ್ಪ ಕೆಟ್ಟವನೇ, ಆದ್ರೆ ತೀರಾ ಸರಿಗಿಲ್ದವನೇನೂ ಅಲ್ಲ, ಪ್ರೀತಿ ಕೂಡು, ಅದಕ್ಕೆ ನೀನ್ ಸರಿಗಿಲ್ಲ ಅಂದ್ರೂ ನಿಂಗೆ ನಿನ್ ಮೇಲೆ ಲವ್ ಆಗಿದೆ ಮನ್ಸಲ್ಲೇ ಮಾತಾಡುತ್ತಾ ಇದ್ದವಳ ಬಳಿ ಬರುವ ಅವಳ ಸ್ನೇಹಿತೆ, ಲೇ ಇಲ್ಲಿಗೆ ಯಾಕೆ ಬಂದೆ, ನಿನ್ನ ಆಕಾಶ್ ವಿಡಿಯೋ ವೈರಲ್ ಆಗಿದೆ ಎಂದು ಸುದ್ದಿ ಕೊಟ್ಟಳು. ಏನು ಆಕಾಶ್ ಆಕಾಶ್ ವಿಡಿಯೋ ಅಪ್ಲೋಡ್ ಮಾಡಿದನ ಎಂದು ಕುಸಿದು ನಿಂತಳು. ಹಾಯ್ ಬ್ರೋ ಎಂದು ಕ್ಯಾಂಟೀನ್ಗೆ ಬರುವ ಆಕಾಶ್ಗೂ ಅದೇ ಸುದ್ದಿ. ಬ್ರೋ, ದಿಯಾ ಚೆನ್ನಾಗಿ ಕೋಆಪರೇಟ್ ಮಾಡಿದಾಳೆ, ಕ್ಲಾಸಲ್ಲಿದ್ದ ಒಂದೇ ಒಂದು ಸಿಂಗಲ್ ಪೀಸ್ ಅಂದ್ರೆ ಅವಳೆ, ಅವಳನ್ನೇ ಕಾಳ ಹಾಕಿ ಎಂಜಾಯ್ ಮಾಡಿದ್ಯಾ ಅಂದ್ರೆ ಗ್ರೇಟ್ ಮಚ್ಚ ಎಂದವನ ಕಾಲರ್ ಹಿಡಿದ ಆಕಾಶ್, ಏನೋ ಬೊಗಳ್ತಿದ್ಯಾ ಎಂದು ಸಿಟ್ಟಲ್ಲಿ ಕೇಳಲು ದಿಯಾ ಆಕಾಶ್ ಪ್ರೈವೇಟ್ ವಿಡಿಯೋ ತೋರಿಸಿದ ಆ ಹುಡುಗ. ಅದನ್ನ ನೋಡಿ ಆಕಾಶ್ ಕೈಕಾಲು ನಿಂತ ಅನುಭವ. ಇವಳ ಮಗ ಅವನ್ ಜೊತೆ ಇದ್ದಿದ್ದು ಎಂದು ಯಾರೋ ನುಡಿದ. ಕೇಳೋ, ನನ್ಗೂ ಅದೇ ಮಜಾ ಸಿಗುತ್ತೇನೋ ಇನ್ನೊಬ್ಬ ಕೀಳಾಗಿ ನುಡಿಯುತ್ತಾನೆ. ಒಳ್ಳೆ ಫಿಗರ್ ಮಚ್ಚ, ತುಂಬಾ ಡೀಸೆಂಟ್ ಆಗಿದ್ಲು ಕಣೋ, ಆಕಾಶ್ ಹಿಂದೆ ಬಿದ್ದು ಹಾಳಾದ್ಲು. ಇವಳ ಛೀ, ಇಂಥವ್ರೆಲ್ಲ ಯಾಕೆ ಕಾಲೇಜಿಗೆ ಬರ್ತಾರೆ? ಇದೇನ್ ಗೋಳಪ್ಪ, ಇನ್ಯಾರಿಗೆ ಕಾಯ್ತಿದ್ದಾಳೋ ನೋಡೋದ್ ನೋಡು, ಏನು ಗೊತ್ತಿಲ್ಲ ಅನ್ನೋ ತರ. ಆಕಾಶ್ಗೆ ಇವಳೆಷ್ಟ್ನೇವಳೋ, ಅವಳಿಗೆ ಇವನ್ ಎಷ್ಟನೇವನೋ. ಹೀಗೆ ಕೆಟ್ಟ ಮಾತುಗಳನ್ನ ಕೇಳಿ ಕೇಳಿ ಅವಳ ಮನಸ್ಸು ಹದಗೆಟ್ಟಿತು. ಸಡನ್ನೆ ಕಾಲೇಜಿನ ಹಿಂದೆ ಇರುವ ಕೆರೆ ಕಡೆಗೆ ಓಡಿದ್ಲು. ಆಕಾಶ್ಗೂ ಅದೇ ಮಾತುಗಳು ಕೇಳಿ ಸಿಟ್ಟಾಗಿ ಎಲ್ಲರ ಮೇಲೂ ಕೈ ಮಾಡೋಕೆ ಶುರು ಮಾಡಿದ್ದ. ಆಕಾಶ್, ಅಲ್ಲಿ ದಿಯಾ ಕಾಲೇಜ್ ಹೊರಗಡೆ ಓಡಿದ್ಲು ಕಣೋ ಎಂದು ಯಾರೋ ಬಂದೇಳಲು, ಓ ಶಟ್ ಎಂದ್ಕೊಂಡು ಮೊಬೈಲ್ನಲ್ಲಿ ಅವಳಿಗೆ ಕರೆ ಮಾಡಿ ಅವಳು ಸ್ವೀಕರಿಸದೇ ಇದ್ದಾಗ ಅವನು ಕಾರ್ ತಗೊಂಡು ಓಡಿದ. ಮುಂದೆ ಈಗ ಈ ಕೆಲಸ ಯಾರು ಮಾಡಿರ್ಬೋದು, ಯಾಕೆ ಮಾಡಿರ್ಬೋದು, ಇದರಿಂದ ಲಕ್ಕಿ ಹಳ್ಳಿಗೆ ಹೋಗೋದು ನಿಲ್ಲಿಸ್ತಾನ, ಇಲ್ಲ ಹಳ್ಳಿಗೆ ಹೋಗೋದು ತಪ್ಪಿಸಲು ಈ ಕೆಲಸ ಲಕ್ಕಿ ಮಾಡಿದ ಅಂತ ಚಾರು ತಪ್ಪು ತಿಳ್ಕೊಳ್ತಾಳ, ಇಲ್ಲ ಇದರಿಂದ ಆಕಾಶ್ ಕೊಂಚ ದಿಯಾ ವಿಚಾರದಲ್ಲಿ ಸಾಫ್ಟ್ ಆಗ್ತಾನ? ನೋಡೋಣ ನೆಕ್ಸ್ಟ್ ಸಂಚಿಕೆಯಲ್ಲಿ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.